ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವ ನಟ ದರ್ಶನ್ ಅವರು ಪ್ರತಿದಿನ ಪ್ರತಿ ಕ್ಷಣ ಕಣ್ಣೀರು ಹಾಕುತ್ತಿದ್ದಾರಂತೆ. ಅವರ ಪರಿಸ್ಥಿತಿ ಯಾರಿಗೂ ಬೇಡ ಅಂತಾನೆ ಹೇಳಬಹುದು. ಹೌದು ಸ್ನೇಹಿತರೆ, ದರ್ಶನ್ ಅವರು ತುಂಬಾ ಪಶ್ಚಾತ್ತಾಪ ಪಡ್ತಿದ್ದಾರಂತೆ. ನಾನು ಈ ತರ ಮಾಡಬಾರ್ದಿತ್ತು ಅಂತ ಪ್ರತಿದಿನ ಕಣ್ಣೀರು ಹಾಕುತ್ತಿದ್ದಾರಂತೆ. ಆದರೆ ದರ್ಶನ್ ಅವರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದರೂ ಕೂಡ ಅವರ ಅಭಿಮಾನಿಗಳಿಗೆ ಹಾಗೂ ಹೆಂಡತಿಗೆ ಹಾಗೂ ಮಗನಿಗೆ ಹೆದರಬೇಡಿ, ನಾನೇನು ತಪ್ಪು ಮಾಡಿಲ್ಲ, ನಾನು ಕೊಲೆ ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾರಂತೆ. ಜೈಲಿನಲ್ಲಿರುವ ದರ್ಶನ್ ಅವರ ವಿಗ್ ತೆಗೆದು ಕೇಶಮುಂಡನ ಮಾಡಿಸಿದ್ದಾರೆ. ಈ ವಿಷಯ ತಿಳಿದ ದರ್ಶನ್ ಅವರ ಮಗ ಕಣ್ಣೀರಾಕುತ್ತಾ ತಂದೆಗಾಗಿ ಎಂತಹ ಕೆಲಸ ಮಾಡಿದ್ದಾನೆ ಗೊತ್ತಾ? ಅದೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೆ ಈ ವಿಡಿಯೋ ನೋಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ಸ್ನೇಹಿತರೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು A2 ಆರೋಪಿಯಾಗಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ. ದರ್ಶನ್ ಜೈಲು ಸೇರಿದ ನಂತರ ದರ್ಶನ್ ಅವರ ಪತ್ನಿ ಹಾಗೂ ಮಗ 4 ಬಾರಿ ದರ್ಶನ್ ಅವರನ್ನ ಬಂದು ನೋಡಿದ್ದಾರೆ. ಇತ್ತೀಚೆಗೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಮಗ ಬಂದು ದರ್ಶನ್ ಅವರನ್ನ ನೋಡಿದ ಕೂಡಲೇ ಕಣ್ಣೀರು ಹಾಕಿದ್ದಾರೆ. ಕಾರಣ, ದರ್ಶನ್ ಅವರ ತಲೆ ಬೋಳಿಸಿದ ಆ ದೃಶ್ಯ ನೋಡಿ ಮಗ ತುಂಬಾನೇ ಭಾವುಕರಾಗಿದ್ದಾರೆ. ನನ್ನಪ್ಪ ಹೇಗಿದ್ರು, ಈಗ ಹೇಗೆ ಆಗಿದ್ದಾರೆ ಅಂತ ದರ್ಶನ್ ಅವರನ್ನ ನೋಡಿದ ಕೂಡಲೇ ತಂದೆಯನ್ನು ತಬ್ಬಿಕೊಂಡು ಕಣ್ಣೀರು ಹಾಕಿದ್ದಾನಂತೆ ಮಗ. ತಂದೆಯನ್ನು ನೋಡಿ ಹೊರಗೆ ಬಂದ ಕೂಡಲೇ, ಅಪ್ಪ ನಿನಗಿಲ್ಲದ ಕೂದಲು ನನಗೇಕೆ, ನಾನು ಕೂಡ ಕೇಶಮುಂಡನ ಮಾಡಿಸುತ್ತೇನೆ, ನನಗೂ ಕೂಡ ಕೂದಲು ಬೇಡ ಅಂತ ಹೊರಗಡೆ ಬಂದ ಕೂಡಲೇ ಮಗ ವಿನೀಶ್ ಕೂಡ ಕೇಶಮುಂಡನ ಮಾಡಿಸಿದ್ದಾರೆ. ಈ ವಿಷಯ ತಿಳಿದು ದರ್ಶನ್ ಕೂಡ ತುಂಬಾ ಕಣ್ಣೀರು ಹಾಕಿದ್ದಾರೆ. ನಾನು ಈ ತಪ್ಪು ಮಾಡಬಾರ್ದಿತ್ತು, ನನ್ನ ಹೆಂಡತಿ ಹಾಗೂ ಮಗನಿಂದ ತುಂಬಾ ದೂರವಾಗಿದ್ದೇನೆ ಅಂತ ಕಣ್ಣೀರಾಗ್ತಿದ್ದಾರಂತೆ. ಅದೇನೇ ಇರಲಿ, ಆದಷ್ಟು ಬೇಗ ದರ್ಶನ್ ಹೊರಗಡೆ ಬರಲಿ, ಈ ಎಲ್ಲ ಪ್ರಕರಣಗಳು ಮುಗಿಯಲಿ ಅಂತ ನಾವು ನೀವು ಕೇಳಿಕೊಳ್ಳೋಣ. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.